ಆತ್ಮೀಯ ವಿದ್ಯಾರ್ಥಿಗಳಿಗೆ ನಮಸ್ಕಾರಗಳು. ಇಂದು ನಾವು ಗುಲ್ಬರ್ಗಾ ವಿಶ್ವವಿದ್ಯಾಲಯದ BA ಮೂರನೇ ಸೆಮಿಸ್ಟರ್ನ ಮಧ್ಯಕಾಲೀನ ಭಾರತ ಇತಿಹಾಸದ ಪಠ್ಯಭಾಗವಾಗಿರ್ತಕ್ಕಂಥ ಇಲ್ತಮಶನ ಜೀವನ ಮತ್ತು ಸಾಧನೆ ಕುರಿತು ಅಧ್ಯಯನ ಮಾಡಿದ್ದೇವೆ. ವಿದ್ಯಾರ್ಥಿಗಳೇ, ಈ ಒಂದು ಘಟಕದಲ್ಲಿ ನಾವು ಇಲ್ತಮಶನ ಆರಂಭಿಕ ಜೀವನ ಮತ್ತು ಅವನು ಸುಲ್ತಾನನ ಆಗುವವರೆಗೂ, ಸುಲ್ತಾನ ಪಟ್ಟವನ್ನು ಗಳಿಸುವವರೆಗೂ ಗಳಿಸಿರ್ತಕ್ಕಂಥ ಏಳಿಗೆಯ ಹಂತವನ್ನು ಏನಪ್ಪ ನಾವು ಇಲ್ಲಿ ಅಧ್ಯಯನವನ್ನು ಮಾಡಲಿದ್ದೇವೆ. ವಿದ್ಯಾರ್ಥಿಗಳೇ, ನಾವು ಹಿಂದಿನ ತರಗತಿಯಲ್ಲಿ ಕುತುಬುದ್ದೀನ್ ಐಬಕರ ಒಂದು ಜೀವನ ಮತ್ತು ಸಾಧನೆಗಳು, ಅವನು ಮಾಡಿರ್ತಕ್ಕಂಥ ಸೈನಿಕ ಸಾಧನೆಗಳು, ಜೊತೆಗೆ ಕುತುಬುದ್ದೀನ್ ಐಬಕರ ಒಂದು ಸಾಂಸ್ಕೃತಿಕ ಕೊಡುಗೆಗಳು, ಈ ಒಂದು ಘಟಕಗಳ ಅಂಶಗಳ ಬಗ್ಗೆ ನಾವು ಅಧ್ಯಯನವನ್ನು ಮಾಡಿದ್ದೇವೆ. ವಿದ್ಯಾರ್ಥಿಗಳೇ, ನಾವು ಕ್ರಿಶಕ 1206ರಲ್ಲಿ ಏನಪ್ಪ ಅಂದರೆ ದೆಹಲಿಯಲ್ಲಿ ಗುಲಾಮಿ ವಂಶದ ಆಳ್ವಿಕೆ ಸ್ಥಾಪನೆ ಆಗುವುದರ ಮೂಲಕ ದೆಹಲಿ ಸುಲ್ತಾನರ ಆಳ್ವಿಕೆ ಪ್ರಾರಂಭ ಆಯಿತು ಅಂತಕ್ಕಂಥ ಅಂಶವನ್ನು ನಾವು ಅಧ್ಯಯನ ಮಾಡಿದ್ವಿ. ಈ ಒಂದು ಆಳ್ವಿಕೆ ಕ್ರಿಶಕ 1526ರವರೆಗೆ ಏನಪ್ಪ ಅಂದರೆ ಮುಂದುವರಿಯುತ್ತೆ. ಪ್ರಾರಂಭದಲ್ಲಿ ಏನಪ್ಪ ಅಂತಂದರೆ ಈ ದೆಹಲಿ ಸುಲ್ತಾನರ ಆಳ್ವಿಕೆಯಲ್ಲಿ ಗುಲಾಮಿ ವಂಶದ ಆಳ್ವಿಕೆಯನ್ನು ಕುತ್ಬುದ್ದೀನ್ ಐಬಕ್ ಮಾಡ್ತಾನೆ. ಅವನ ನಂತರ ಆರಾಮ್ ಶಾ ಏನಪ್ಪ ಅಂತಕ್ಕಂತಹ ಸುಲ್ತಾನ ಏನಪ್ಪ ಅಂದರೆ ಪಟ್ಟಕ್ಕೆ ಬರ್ತಾನೆ. ಆ ಆರಾಮ್ ಶಾ ನಂತರ ಅಧಿಕಾರಕ್ಕೆ ಬಂದಿರತಕ್ಕಂಥವನೇ ಇಲ್ತಮಶ್. ಈಗ ನಾವು ಇಲ್ತಮಶನ ಒಂದು ಪ್ರಾರಂಭಿಕ ಜೀವನದ ಬಗ್ಗೆ ಏನಪ್ಪ ಅಂದರೆ ಅಧ್ಯಯನವನ್ನು ಮಾಡೋಣ. ಯಾವ ರೀತಿಯಾಗಿ ಅವನ ಪ್ರಾರಂಭಿಕ ಜೀವನ ಇತ್ತು ಅಂತಕ್ಕಂಥ ಏನಪ್ಪ ಅಂದರೆ ಅಧ್ಯಯನವನ್ನು ಈಗ ನಾವು ಮಾಡೋಣ. ವಿದ್ಯಾರ್ಥಿಗಳೇ, ನಾವು ಇಲ್ತಮಶನ ಒಂದು ಆರಂಭಿಕ ಜೀವನ ನೋಡಬೇಕಾದ್ರೆ ಒಂದು ಒಳ್ಳೆಯ ಕುಟುಂಬದಲ್ಲಿ ಏನಪ್ಪ ಅಂದರೆ ಅವನು ಜನ್ಮವನ್ನು ತಾಳ್ತಾನೆ. ನಾವು ಕುತುಬುದ್ದೀನ್ ಐಬಕ್ಕನ್ನು ನೋಡಿದಾಗ ತುರ್ಕಿಸ್ತಾನದ ಒಂದು ಅತ್ಯಂತ ಬಡು ಕುಟುಂಬದಲ್ಲಿ ಏನಪ್ಪ ಅಂತಂದರೆ ಕಡು ಬಡತನ ಕುಟುಂಬದಲ್ಲಿ ಕುತುಬುದ್ದೀನ್ ಐಬಕ್ ಜನಿಸಿದ್ದ. ಆದರೆ ಇಲ್ತಮಶನ ಏನಪ್ಪ ಅಂತಂದರೆ ಒಂದು ಒಳ್ಳೆಯ ಒಂದು ಶ್ರೀಮಂತ ಕುಟುಂಬದಲ್ಲಿ ಜನಿಸಿದ ಅಂತಕ್ಕಂಥ ನಾವು ಹೇಳ್ಬೋದು. ಇವನ ತಂದೆ ಆಗಿರ್ತಕ್ಕಂಥ ಇಲಂ ಖಾನ್ ಅಂತಕ್ಕಂಥ ವ್ಯಕ್ತಿ ಈ ಒಂದು ಇಲ್ಬರಿ ಅಂತಕ್ಕಂತಹ ಪಂಗಡದ ಏನಪ್ಪ ಅಂದ್ರೆ ನಾಯಕನಾಗಿದ್ದ. ಅಂದರೆ ಒಂದು ಇಲ್ಬರಿ ಅಂತಕ್ಕಂಥ ವಂಶದ ಒಂದು ಪಂಗಡದ ನಾಯಕನಪ್ಪ ಅಂದರೆ ಇವನಾಗಿದ್ದ. ವಿದ್ಯಾರ್ಥಿಗಳಿಗೆ ಒಂದು ನೆನಪಿರಲಿ, ಈ ಇಲ್ತಮಶನು ಯಾವ ಪಂಗಡಕ್ಕೆ ಸೇರಿದವನಾಗಿದ್ದನು ಅಂತಕ್ಕಂತಹ ಪ್ರಶ್ನೆ ಕೆಲವೊಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಬಂದಿದೆ. ಹಾಗಾಗಿ ಇಲ್ತಮಶನ ವಂಶದ ಅಥವಾ ಪಂಗಡದ ಹೆಸರು ಇಲ್ಬರಿ ಅಂತಕ್ಕಂಥದ್ದು ಇದೊಂದು ನೆನಪಿಟ್ಕೊಳ್ಳಿ, ಅತಿ ಪ್ರಮುಖವಾಗಿರ್ತಕ್ಕಂಥ ಒಂದು ಪ್ರಶ್ನೆ. ಪ್ರಾರಂಭದಲ್ಲಿ ಇವನು ಬಾಲ್ಯದಲ್ಲಿ ಅತ್ಯಂತ ಜಾಣ್ಮೆಯ ಯುವಕನಾಗಿದ್ದ, ಜಾಣ್ಮೆಯ ಒಬ್ಬ ವ್ಯಕ್ತಿಯಾಗಿದ್ದ, ಮತ್ತು ಮೈಕಟ್ಟಿನಿಂದ ಒಂದು ದೃಢಕಾಯವನ್ನು ಹೊಂದಿರತಕ್ಕಂತಹ ವ್ಯಕ್ತಿಯಾಗಿದ್ದ. ಆದರೆ ಇವನು ಒಂದು ಒಳ್ಳೆಯ ಕುಟುಂಬದಲ್ಲಿ ಜನಿಸಿದ್ರೂ ಕೂಡ ಇವನೇನಪ್ಪ ಅಂತಂದರೆ ಬಹಳ ಕಷ್ಟಕರವಾಗಿರ್ತಕ್ಕಂಥ ಬಾಲ್ಯದ ಜೀವನವನ್ನು ಕಳಿಬೇಕಾಗುತ್ತೆ. ಯಾಕಂತಂದರೆ ಇವನ ಬಾಲ್ಯದಲ್ಲಿಯೇ ಇವನ ತಂದೆಯ ಮರಣವನ್ನು ಹೊಂದ್ತಾರೆ. ಆ ಕಾರಣದಿಂದ ಇವನು ಬಹಳಷ್ಟು ಸಂಕಷ್ಟಕರವಾಗಿರ್ತಕ್ಕಂತಹ ಒಂದು ಜೀವನವನ್ನು ಕಳಿಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಇಲ್ತಮಶನಿಗೆ ಬಂದಿರುತ್ತೆ. ಆ ಸಂದರ್ಭದಲ್ಲಿ ಇವನ ಸಹೋದರರೇನಪ್ಪ ಅಂತಂದರೆ ಇವನ ಏನು ಮಾಡ್ತಾರಪ್ಪ ಅಂದರೆ ಇಲ್ತಮಶನ ಅಣ್ಣ ತಮ್ಮಂದಿರ ಅಥವಾ ಸಹೋದರರು ಇವನು ಹೊಂದಿರತಕ್ಕಂತಹ ಒಂದು ಜಾಣ್ಮೆಯನ್ನು ನೋಡಿ, ಇವನ ಒಂದು ಪ್ರಸಿದ್ಧಿಯನ್ನು ನೋಡಿ, ಇವನ ಒಂದು ಹೊಂದಿರತಕ್ಕಂಥ ಏಳಿಗೆಯನ್ನು ನೋಡಿ ಏನಪ್ಪ ಅಂತಂದರೆ ಮನಗಂಡು ಇವನನ್ನೇನಪ್ಪ ಅಂದರೆ ಒಬ್ಬ ಗುಲಾಮನಾಗಿ ಮಾಡಿ ಗುಲಾಮನಾಗಿ ಏನಪ್ಪ ಅಂದರೆ ಮಾರಾಟವನ್ನು ಮಾಡ್ತಾರೆ. ಈ ರೀತಿ ಬಹಳ ಕಷ್ಟಕರವಾಗಿರ್ತಕ್ಕಂಥ ಜೀವನ ಏನಪ್ಪ ಅಂದರೆ ಇಲ್ತಮಶು ಎದುರಿಸುತ್ತಾನೆ. ಇವನು ಯಾವ ರೀತಿ ಗುಲಾಮನಾಗಿ ಮಾರಾಟವನ್ನು ಹೊಂದುತ್ತಾ ಒಂದು ಏಳಿಗೆಯನ್ನು ಕಾಣ್ತಾನೆ ಅಂತಕ್ಕಂಥ ಒಂದು ವಿಷಯವನ್ನು ನಾವಿವಾಗ ನೋಡೋಣ. ಯಾವ ರೀತಿ ಗುಲಾಮನಾಗಿ ಇವನು ಮಾರಾಟ ಹೊಂದಿದ ಅಂತಕ್ಕಂಥದ್ದು ನೋಡ್ತಾ ಹೋದರೆ, ಫಸ್ಟ್ ಏನಪ್ಪ ಅಂದರೆ ಒಬ್ಬ ಗುಲಾಮರ ಒಡೆಯನಿಗೆ, ಗುಲಾಮರನ್ನ ಖರೀದಿ ಮಾಡ್ತಕ್ಕಂತಹ ಒಬ್ಬ ವ್ಯಕ್ತಿ ಏನಪ್ಪ ಅಂದರೆ ಇವನು ಮಾರಾಟಗೊಳ್ತಾನೆ. ಇವನು ಗುಲಾಮರನ್ನ ಖರೀದಿ ಮಾಡ್ತಕ್ಕಂತಹ ಒಬ್ಬ ಒಡೆಯನಪ್ಪ ಅಂದರೆ ಇವನಿಗೆ ಪ್ರಾರಂಭದಲ್ಲಿ ಖರೀದಿ ಮಾಡ್ತಾನೆ. ಆನಂತರ ಇವನನ್ನು ಬುಖಾರದಲ್ಲಿ ಏನಪ್ಪ ಅಂತಂದರೆ ಆ ಗುಲಾಮರ ಒಡೆಯ ಸದರ್ ಎ ಜಹಾನ್ ಅಂತಕ್ಕಂತಹ ಒಬ್ಬ ವ್ಯಕ್ತಿ ಏನಪ್ಪ ಅಂದರೆ ಇವನನ್ನು ಮಾರಾಟ ಮಾಡ್ತಾನೆ. ಆನಂತರ ಜಮಾಲುದ್ದೀನ್ ಮೊಹಮ್ಮದ್ ಅಂತಕ್ಕಂತಹ ವ್ಯಕ್ತಿ ಏನಪ್ಪ ಅಂದರೆ ಇವನಿಗೆ ಏನಪ್ಪ ಅಂದರೆ ಖರೀದಿಯನ್ನು ಮಾಡ್ತಾನೆ. ಈ ರೀತಿಯಾಗಿ ಇಲ್ತಮಶ್ ಏನು ಮಾಡ್ತಾನಪ್ಪ ಅಂತಂದರೆ ಹಂತ ಹಂತವಾಗಿ ಏನಪ್ಪ ಅಂತಂದರೆ ಗುಲಾಮರಾಗಿ ಮಾರಾಟಗೊಳ್ತಾನೆ ಇರ್ತಾನೆ. ಕೊನೆಯದಾಗಿ ಕುತ್ಬುದ್ದೀನ್ ಐಬಕ್ ಇವನ ಜಾಣ್ಮೆಯನ್ನು ನೋಡಿ, ಆಮೇಲೆ ಇವನ ಒಂದು ಪ್ರತಿಭೆಯನ್ನು ನೋಡಿ ಇವನನ್ನು ಗುಲಾಮನಾಗಿ ಏನಪ್ಪ ಅಂದರೆ ಖರೀದಿಸಿ ಕುತ್ಬುದ್ದೀನ್ ಐಬಕ್ ತನ್ನ ಗುಲಾಮನಾಗಿ ಏನಪ್ಪ ಅಂತಂದರೆ ನೇಮಕವನ್ನು ಮಾಡ್ಕೋತಾನೆ. ಈ ರೀತಿಯಾಗಿ ಇಲ್ತಮಶ್ ಕೂಡ ಏನಪ್ಪ ಅಂದರೆ ಕುತುಬುದ್ದೀನ್ ಐಬಕನ ರೀತಿಯೇ ಹಲವರ ಒಂದು ನಾಯಕ, ಹಲವರ ಒಂದು ಮಾಲೀಕತ್ವದಲ್ಲಿ ಗುಲಾಮನಾಗಿ ಕೂಡ ಒಂದು ಮಾರಾಟ ಆಗ್ತಾ ಬಂದಿದ್ದ ಅಂತಕ್ಕಂಥ ಅಂಶ ನಿಮ್ಗೆ ಗೊತ್ತಾಗುತ್ತೆ. ಒಂದು ಗುಲಾಮರ ಒಡೆಯ, ಅನಂತರ ಸದರ್ ಎ ಜಹಾನ್, ಅನಂತರ ಜಮಾಲುದ್ದೀನ್ ಮೊಹಮ್ಮದ್, ಕೊನೆಯದಾಗಿ ಕುತ್ಬುದ್ದೀನ್ ಐಬಕನ ಗುಲಾಮನ ಕೂಡ ಏನಪ್ಪ ಅಂದರೆ ಇವನಾಗಿದ್ದ. ಕುತ್ಬುದ್ದೀನ್ ಐಬಕ್ ಕೂಡ ಇವನನ್ನು ಖರೀದಿಸಿದ ಅಂತಕ್ಕಂಥ ಅಂಶ ನಮಗೆ ಮೂಲತಃ ಗೊತ್ತಾಗುತ್ತೆ. ಈ ರೀತಿಯಾಗಿ ಜೀವನದಲ್ಲಿ ಒಂದೊಂದೇ ಹಂತದಲ್ಲಿ ಏನಪ್ಪ ಅಂದರೆ ಅವನು ಕಷ್ಟಕರವಾದ ಪ್ರಾರಂಭಿಕ ಜೀವನವನ್ನು ಕೂಡ ಅವನು ಸಾಗಿಸಿದ್ದ. ಕೊನೆಯದಾಗಿ ಕುತ್ಬುದ್ದೀನ್ ಐಬಕನ ಗುಲಾಮನಾದ ನಂತರ ಏನಪ್ಪ ಅಂತಂದರೆ ಇವನ ಜೀವನದಲ್ಲಿ ಒಂದು ಒಳ್ಳೆಯ ದಿನಗಳು ಬಂದಿರ್ತವೆ. ಆ ಕುತ್ಬುದ್ದೀನ್ ಐಬಕನಪ್ಪ ಅಂತಂದರೆ ಈ ಇಲ್ತಮಶನ ಒಂದು ಸ್ವಾಮಿ ನಿಷ್ಠೆಯನ್ನು ನೋಡಿ, ಇಲ್ತಮಶನ ಒಂದು ಕಾರ್ಯದ ವೈಖರಿಯನ್ನು ನೋಡ್ಕೊಂಡ್ಬಿಟ್ಟು, ಅವನ ದಕ್ಷತೆ, ಅವನು ಮಾಡ್ತಕ್ಕಂಥ ಕೆಲಸದ ಸಾಧನೆಗಳನ್ನು ನೋಡ್ಕೊಂಡ್ಬಿಟ್ಟೇನಪ್ಪ ಅಂತಂದರೆ ಅವನಪ್ಪ ಅಂದರೆ ಪ್ರೀತಿಗೆ ಪಾತ್ರನಾಗ್ತಾನೆ. ಐಬಕನ ಪ್ರೀತಿಗೆ ಪಾತ್ರನಾಗಿರ್ತಕ್ಕಂಥ ಇಲ್ತಮಶು ಒಂದೊಂದೇ ಹಂತವನ್ನೇನಪ್ಪ ಅಂತಂದರೆ ಏಳಿಗೆಯನ್ನು ಸಾಧಿಸ್ತಾ ಹೋಗ್ತಾನೆ. ಈ ಇಲ್ತಮಶನ ಕಾರ್ಯದಕ್ಷತೆ, ಆಮೇಲೆ ಕಾರ್ಯಶ್ರದ್ಧೆ, ಇವನ ಪ್ರತಿಭೆ ಏನಪ್ಪ ಅಂದರೆ ಇವನು ಉನ್ನತ ಸ್ಥಾನವನ್ನು ಪಡೆದ್ರಲ್ಲಿ ಏನಪ್ಪ ಅಂದರೆ ಬಹಳಷ್ಟು ಪ್ರಮುಖವಾಗಿರ್ತಕ್ಕಂತಹ ಒಂದು ಪಾತ್ರವನ್ನು ವಹಿಸ್ತಾವೆ ಅಂತಕ್ಕಂಥ ನಾವು ನೋಡ್ಬೋದು. ಯಾವ ರೀತಿ ಇಲ್ತಮಶ್ ಏನಪ್ಪ ಅಂತಂದರೆ ತನ್ನ ಜೀವನದಲ್ಲಿ ಏಳಿಗೆಯನ್ನು ಹೊಂದಿದ ಅಂತಕ್ಕಂಥ ರೀತಿಯನ್ನು ನೋಡ್ತಾ ಹೋದಾಗ, ಮೊಟ್ಟ ಮೊದಲಿಗೆ ಏನಪ್ಪ ಅಂತಂದರೆ ಇಲ್ತಮಶು ಅಮೀರ್ ಶಿಕಾರ್ ಅಂತಕ್ಕಂಥ ಹುದ್ದೆಗೆ ನೇಮಕಗೊಳ್ತಾನೆ. ಪ್ರಾರಂಭದಲ್ಲಿ ಒಂದು ಸುಲ್ತಾನಲ್ಲಿ ಒಂದು ಅಂಗರಕ್ಷಾ ಪಡೆಯ ಅಂತ ಕರೀತೀವಿ ನಾವು. ಅಮೀರ್ ಶಿಕಾರ್ ಅಂತಂದರೆ ಸುಲ್ತಾನ್ ಏನಪ್ಪ ಅಂತಂದರೆ ಅಂಗರಕ್ಷಾ ಪಡೆಯ ಮುಖ್ಯಸ್ಥನಾಗಿ ಏನಪ್ಪ ಅಂತ ನೇಮಕಗೊಳ್ತಾನೆ. ಅಂಗರಕ್ಷಾ ಪಡೆಯ ಹುದ್ದೆ ಆದ ನಂತರ ಏನಪ್ಪ ಅಂತಂದರೆ ಇವನಿಗೆ ಅಮೀರ್ ಶಿಕಾರ್ ಅಂತಕ್ಕ ಹುದ್ದೆಗೆ ಏನಪ್ಪ ಅಂದ್ರೆ ಬಡ್ತಿಯನ್ನು ಕೊಡಲಾಗುತ್ತೆ. ಅಂದರೆ ಪ್ರಾರಂಭದಲ್ಲಿ ಕುತ್ಬುದ್ದೀನ್ ಐಬಕ್ ಏನು ಮಾಡಿದ್ದ, ಅವನನ್ನು ಅಂಗರಕ್ಷಕ ಪಡೆಯ ಏನಪ್ಪ ಅಂದ್ರೆ ಮುಖ್ಯಸ್ಥ ನೇಮಕ ಮಾಡಿದ್ದ. ಅನಂತರ ಅಮೀರ್ ಶಿಕಾರ್ ಅಂತಕ್ಕಂತಹ ಒಂದು ಹುದ್ದೆಗೆ ಏನಪ್ಪ ಅಂದರೆ ಅವನಿಗೆ ನೇಮಕವನ್ನು ಮಾಡ್ತಾನೆ. ಈ ರೀತಿಯಾಗಿ ಒಂದೊಂದೇ ಸ್ಥಾನವನ್ನು ಮೇಲೇರ್ತಾ ಹೋಗ್ತಾನೆ. ಅನಂತರ ಇವನನ್ನೇನಪ್ಪ ಅಂದರೆ ಗ್ವಾಲಿಯಾರ್ ಒಂದು ಕೋಟೆ ಏನಪ್ಪ ಅಂದರೆ ಮೇಲ್ವಿಚಾರಕ ನೇಮಕ ಮಾಡ್ತಾನೆ. ನೋಡಿ ಹೇಗೆ ಇವನು ಏಳಿಗೆಯನ್ನು ಹೊಂದ್ತಾ ಇದ್ದಾನೆ. ಮೊದಲು ಸುಲ್ತಾನ್ನ ಅಂಗರಕ್ಷಕ ಪಡೆಯ ಮುಖ್ಯಸ್ಥ, ಅನಂತರ ಅಮೀರೇ ಶಿಕಾರ್, ಈಗ ಗ್ವಾಲಿಯಾರ್ ಕೋಟೆಯ ಮೇಲ್ವಿಚಾರಕ. ಹೀಗೆ ತನ್ನ ಕಾರ್ಯದಕ್ಷತೆಯಿಂದ, ತಾನು ಮಾಡ್ತಕ್ಕಂಥ ಕೆಲಸಗಳಿಂದ ತನ್ನ ಮಾಲೀಕನ ವಿಶ್ವಾಸವನ್ನು ಗಳಿಸ್ತಾ ಕೊನೆಗೆ ಬುಲಂದ್ ಶಹರ್ ಅಂತಕ್ಕಂಥ ಒಂದು ಪ್ರಾಂತ್ಯದ ಒಂದು ಪ್ರದೇಶದ ರಾಜ್ಯಪಾಲ ನೇಮಕ ಆಗ್ತಾನೆ. ಎಷ್ಟು ದೊಡ್ಡ ಹುದ್ದೆಗಳೇನಪ್ಪ ಅಂದರೆ ಅವನು ಪಡಿತಾ ಹೋಗ್ತಾನೆ. ಕೊನೆಗೆ ಐಬಕ್ಕನ ಎಷ್ಟು ವಿಶ್ವಾಸವನ್ನು ಗಳಿಸ್ತಾನೆ ಅಂತಂದರೆ ಅವನು ಇಲ್ತಮಶು ಕೊನೆಗೆ ಏನಪ್ಪ ಅಂತಂದರೆ ಐಬಕ್ ಇವನನ್ನು ತನ್ನ ಮಗಳ ಜೊತೆ ಏನಪ್ಪ ಅಂದರೆ ವಿವಾಹವನ್ನು ಮಾಡಿಸಿ ಬದೌನ್ ಪ್ರಾಂತ್ಯದ ಏನಪ್ಪ ಅಂದರೆ ಗವರ್ನರ್ ಆಗಿ ನೇಮಕ ಮಾಡ್ತಾನೆ. ಈ ರೀತಿಯಾಗಿ ಇಲ್ತಮಶು ಒಂದೊಂದೇ ಹಂತವನ್ನು ಮೇಲೇರ್ತಾ ಹೋಗ್ತಾ ಇದ್ದಾನೆ, ತನ್ನ ಜೀವನದಲ್ಲಿ ಏಳಿಗೆಯನ್ನು ಕಾಣ್ತಾ ಇದ್ದಾನೆ. ನೆನಪಿರಲಿ ವಿದ್ಯಾರ್ಥಿಗಳೇ, ಮೊದಲೇದು ಸುಲ್ತಾನನ ಅಂಗರಕ್ಷಕ ಪಡೆಯ ಮುಖ್ಯಸ್ಥ, ಅನಂತರ ಅಮೀರ್ ಶಿಕಾರ್, ಗ್ವಾಲಿಯರ್ ಕೋಟೆಯ ಮೇಲ್ವಿಚಾರಕ, ಆಮೇಲೆ ಬುಲಂದ್ ಶಹರ್ನ ರಾಜ್ಯಪಾಲ, ಐಬಕ್ಕನ ಜೊತೆ ಮದುವೆ ಮಾಡಿ ಅವನನ್ನೇನಪ್ಪ ಅಂದರೆ ಬದೌನ್ನ ಗವರ್ನರ್ ಆಗಿ ಮಾಡಲಾಗುತ್ತೆ. ಈ ರೀತಿಯಾಗಿ ಇಲ್ತಮಶ್ ಒಬ್ಬ ಗುಲಾಮನಾಗಿದ್ದರೂ ಕೂಡ ತನ್ನ ಕಾರ್ಯದಕ್ಷತೆ, ತನ್ನ ಸಾಮರ್ಥ್ಯ, ಸ್ವಸಾಮರ್ಥ್ಯದ ಮೂಲಕ ಒಂದೊಂದೇ ಹಂತವನ್ನು ಏರ್ತಾ ಏಳಿಗೆಯನ್ನು ಸಾಧಿಸ್ತಾ ಇದ್ದಾನೆ. ಈ ರೀತಿ ಇದ್ದಾಗ ಮುಂದೆ ಕ್ರಿಶಕ 1210ರಲ್ಲಿ ತನ್ನ ಒಡೆಯನಾಗಿರ್ತಕ್ಕಂಥ ಕುತ್ಬುದ್ದೀನ್ ಐಬಕ್ ಏನಪ್ಪ ಅಂತಂದರೆ ಪೋಲೋ ಅಥವಾ ಚೌಗನ್ ಅಂತಕ್ಕಂಥ ಆಟ ಆಡ್ತಾ ಇದ್ದಾಗ ಮರಣವನ್ನು ಹೊಂದಿದ ಅಂತಕ್ಕಂಥದ್ದು ಅಕಾಲಿಕವಾಗಿ ನಾವು ನೋಡಿದ್ವಿ. ಅವನು ಮರಣದ ನಂತರ ಏನಪ್ಪ ಅಂತಂದರೆ ಇವನಪ್ಪ ಅಂದರೆ ಯಾರ ಆಳ್ವಿಕೆ ಬರ್ತಾ ಇದ್ದಾರೆ ಅಂತ ಹೇಳಿ ಆರಾಮ್ ಶಾ ಆಳ್ವಿಕೆ ಬಂದ ಅಂತಕ್ಕಂಥದ್ದು ಕ್ರಿಶಕ 1210ರಲ್ಲಿ. ಆದರೆ ಆರಾಮ್ ಶಾ ಒಬ್ಬ ಅಸಮರ್ಥನಾಗಿರ್ತಕ್ಕಂತಹ ಸುಲ್ತಾನ್ ಆಗಿದ್ದ. ಅವನು ದೆಹಲಿಯ ಒಂದು ಪ್ರಾಂತ್ಯವನ್ನು, ದೆಹಲಿ ರಾಜ್ಯವನ್ನು ಆಳೋದಕ್ಕೆ ಸಮರ್ಥನಾಗಿರಲಿಲ್ಲ ಆರಾಮ್ ಶಾ. ಆ ಕಾರಣದಿಂದ ದೆಹಲಿಯಲ್ಲಿರ್ತಕ್ಕಂಥ ಅಮೀರರು ಸರದಾರರು, ಆಮೇಲೆ ಇತರ ತುರ್ಕಿ ಸರ್ದಾರೆಲ್ಲ ಸೇರೇನಪ್ಪ ಅಂತಂದರೆ ಈ ಇಲ್ತಮಶನಿಗೆ ಏನು ಮಾಡ್ತಾರಪ್ಪ ಅಂದರೆ ಆಹ್ವಾನವನ್ನು ಕೊಡ್ತಾರೆ. ಬಾ, ನೀನು ಆರಾಮ್ ಶಾನನ್ನು ಸೋಲಿಸಿ ಏನು ಮಾಡು, ದೆಹಲಿಯ ಸಿಂಹಾಸನವನ್ನು ಅಲಂಕರಿಸುವಂತ. ಆಗ ಬದೌನ್ ಪ್ರಾಂತ್ಯದ ಪ್ರಾಂತ್ಯಾಧಿಕಾರಿಯಾಗಿರ್ತಕ್ಕಂಥ ಇಲ್ತಮಶ್ ಏನು ಮಾಡ್ತಾನೆ, ಕ್ರಿಶಕ 1211ರಲ್ಲಿನಪ್ಪ ಅಂದರೆ ಆ ಜೂಡ್ ಅಂತಕ್ಕಂಥ ಒಂದು ಬಯಲಿನಲ್ಲಿ, ದೆಹಲಿಯ ಸಮೀಪ ಇರ್ತಕ್ಕಂಥ ಜೂಡ್ ಅಂತಕ್ಕಂಥ ಒಂದು ಬಯಲಿನಲ್ಲಿ ಬಂದುಬಿಟ್ಟು ಆರಾಮ್ ಶಾನನ್ನ ಜೊತೆ ಯುದ್ಧ ಮಾಡಿಬಿಟ್ಟು ಅವನ್ನ ಸೋಲಿಸಿ ಅವನ ದೆಹಲಿಯ ಸುಲ್ತಾನದಿಂದ ಕೆಳಗಿಳಿಸಿ ಆ ದೆಹಲಿಯ ಪಟ್ಟವನ್ನೇನಪ್ಪ ಅಂದರೆ ಇವನು ಸ್ವೀಕರಿಸ್ತಾನೆ. ಈ ರೀತಿಯಾಗಿ ಇಲ್ತಮಶ್ ಏನು ಮಾಡ್ದಪ್ಪ ಅಂತಂದರೆ ದೆಹಲಿಯಲ್ಲಿ ಆರಾಮ್ ಶಾನನ್ನು ದೆಹಲಿಯ ಸುಲ್ತಾನದ ಕೆಳಗಡೆ ಇಳಿಸಿ ಇವನು ದೆಹಲಿಯ ಪಟ್ಟಕ್ಕೆ ಬಂದ ಅಂತಕ್ಕಂಥ ವಿಷಯವನ್ನು ನಾವು ತಿಳ್ಕೊಬೋದು. ವಿದ್ಯಾರ್ಥಿಗಳೇ, ಈ ರೀತಿಯಾಗಿ ಕ್ರಿಶಕ 1211ರಲ್ಲಿ ಏನಪ್ಪ ಅಂತಂದರೆ ಇಲ್ತಮಶ್ ಏನು ಮಾಡಿದ್ರಿ, ದೆಹಲಿಯ ಸುಲ್ತಾನ್ನ ಪಟ್ಟಕ್ಕೆ ಬಂದ ಅಂತಕ್ಕಂಥ ವಿಷಯವನ್ನು ನಾವು ತಿಳ್ಕೊಬೋದು. ಈ ರೀತಿ ಕುತ್ಬುದ್ದೀನ್ ಐಬಕನ ನಂತರ ಒಬ್ಬ ಸಮರ್ಥ ಒಬ್ಬ ವ್ಯಕ್ತಿ ದೆಹಲಿಯ ಸುಲ್ತಾನಾಗಿ ಕ್ರಿಶಕ 1211ರಲ್ಲಿ ಏನಪ್ಪ ಅಂತಂದರೆ ದೆಹಲಿಯ ಸುಲ್ತಾನ ಪದವಿಯನ್ನು ಸ್ವೀಕಾರ ಮಾಡ್ತಾನೆ. ದೆಹಲಿಯಲ್ಲಿ ಏನಪ್ಪ ಅಂದರೆ ಇವನು ಸಿಂಹಾಸನ ಪಟ್ಟ ಏರಿದ ತಕ್ಷಣ ಇವನ ಒಂದು ಸಿಂಹಾಸನದ ಪದವಿ ಅಥವಾ ಗಾದಿಯು ಒಂದು ಸುಖದ ಸಂಪತ್ತಿಗೆ ಅಥವಾ ಸುಖದ ಒಂದು ಹಾದಿಯಾಗಿರಲಿಲ್ಲ. ಯಾಕಂದರೆ ಆರಂಭದಲ್ಲಿ ಏನಪ್ಪ ಅಂದರೆ ಅವನಿಗೆ ಸಾಕಷ್ಟು ತೊಂದರೆಗಳು ಎದುರಾಗ್ತವೆ. ಅದರಲ್ಲೂ ಪ್ರಮುಖವಾಗಿ ಮೊದಲನೇ ತೊಂದರೆಗಳೇನಪ್ಪ ಅಂತಂದರೆ ಆರಾಮ್ ಶಾ ಮತ್ತು ಆತನ ಬೆಂಬಲಿಗರ ಹೋರಾಟ. ಈ ಆರಾಮ್ ಶಾ ಯಾರು ಅಂತಂದರೆ ಕುತ್ಬುದ್ದೀನ್ ಐಬಕನ ಮಾಡಿದ ನಂತರ ಸುಲ್ತಾನವನ್ನಾಗಿರ್ತಕ್ಕಂತಹ ಆರಾಮ್ ಶಾ. ಅವನನ್ನು ಇಲ್ತಮಶ್ ಏನು ಮಾಡಿದ್ದ, ದೆಹಲಿ ಬಳಿಯ ಜೂಡ್ ಅಂತಕ್ಕಂಥ ಒಂದು ಬಯಲಿನಲ್ಲಿ ಏನಪ್ಪ ಅಂದರೆ ಸೋಲಿಸಿ ದೆಹಲಿ ಸುಲ್ತಾನ ಪದವಿಯಿಂದ ಕೆಳಗಡೆ ಇಳಿಸಿದ್ದ. ಈ ಕಾರಣದಿಂದ ಆರಾಮ್ ಶಾ ಮತ್ತು ಆತನ ಬೆಂಬಲಿಗರೇನಪ್ಪ ಅಂತಂದರೆ ಈ ಇಲ್ತಮಶ್ ಏನಪ್ಪ ಅಂತಂದರೆ ವಿರುದ್ಧ ಹೋರಾಟವನ್ನು ಮಾಡ್ತಾಯಿದ್ರು, ಸಂಚನ್ನು ಮಾಡ್ತಾಯಿದ್ರು. ಇದು ಒಂದು ಕೂಡ ಏನಪ್ಪ ಅಂದರೆ ಇಲ್ತಮಶನ ಪ್ರಮುಖ ಸಮಸ್ಯೆ ಆಗಿತ್ತು. ಈ ಇಲ್ತಮಶನ ಆಳ್ವಿಕೆ ಅವಧಿ ಕ್ರಿಶಕ 1211ರಿಂದ 1236ರವರೆಗೆ. ಎರಡನೇ ಸಮಸ್ಯೆ ಏನಪ್ಪ ಅಂದರೆ ತಾಜುದ್ದೀನ್ ಯಾಲ್ಡೂಸ್ನ ಒಂದು ಸಂಚು. ತಾಜುದ್ದೀನ್ ಯಾಲ್ಡೂಸ್ ಯಾರಿದ್ರಪ್ಪ ಅಂದರೆ ಮೊಹಮ್ಮದ್ ಘೋರಿಯ ಒಬ್ಬ ಗುಲಾಮನಾಗಿದ್ದು ಕಿರ್ಮಾನಿ ಪ್ರಾಂತ್ಯಾಧಿಕಾರಿಯಾಗಿ ಘೋರಿಯವನನ್ನು ನೇಮಕ ಮಾಡಿದ್ದ. ಕುತ್ಬುದ್ದೀನ್ ಐಬಕನ ಮಾವ ಕೂಡ ಏನಪ್ಪ ಅಂತಂದರೆ ತಾಜುದ್ದೀನ್ ಯಾಲ್ಡೂಸ್ ಆಗಿದ್ದ. ಕುತ್ಬುದ್ದೀನ್ ಐಬಕನ ಮಾಡಿದ ನಂತರ ಕುತ್ಬುದ್ದೀನ್ ಐಬಕನ ಪ್ರದೇಶಗಳೆಲ್ಲವೂ ಕೂಡ ತನಗೆ ಸೇರಬೇಕು, ದೆಹಲಿ ಕೂಡ ತನಗೆ ಸೇರಬೇಕು ಅಂತಕ್ಕಂಥ ಇಚ್ಛೆಯಿಂದ ಅವನ ಸಂಚನೆ ಮಾಡ್ತಾ ಇಲ್ತಮಶನನ್ನು ವಿರುದ್ಧ ಯುದ್ಧ ಮಾಡೋದಕ್ಕೆ, ಇಲ್ತಮಶನನ್ನು ದೆಹಲಿ ಸುಲ್ತಾನ ಪದವಿಯಿಂದ ಕೆಳಗಡೆಯಿಸೋದಕ್ಕೆ ಸಂಚನ್ನು ಮಾಡ್ತಾ ಇದ್ದ. ಇದು ಕೂಡ ಇಲ್ತಮಶನಿಗೆ ಒಂದು ದೊಡ್ಡ ತೊಂದರೆಯಾಗಿತ್ತು. ಜೊತೆಗೆ ಉಚ್ ಮತ್ತು ಮುಲ್ತಾನ್ ಪ್ರಾಂತ್ಯಾಧಿಕಾರಿಯಾಗಿರ್ತಕ್ಕಂಥ ನಾಸಿರುದ್ದೀನ್ ಕಬಾಚ ಕೂಡ ಪಂಜಾಬ್ ಪ್ರಾಂತ್ಯದಲ್ಲಿ ಒಂದು ಪ್ರಭುತ್ವವನ್ನು ಹೊಂದಿ ವಾಯುವ್ಯ ಭಾರತದ ಈ ಪಂಜಾಬ್ ಪ್ರಾಂತ್ಯವನ್ನು ತನ್ನ ವಶದಲ್ಲಿ ಪಡ್ಕೋದಕ್ಕೆ ಬಹಳಷ್ಟು ಪರಿಶ್ರಮ ಮಾಡ್ತಾ ಇದ್ದ. ಆ ಪಂಜಾಬ್ ಪ್ರಾಂತ್ಯ ಸಂಪೂರ್ಣವನ್ನು ವಶಪಡಿಸ್ಕೊಂಡು ದೆಹಲಿ ಮೇಲೆ ದಾಳಿ ಮಾಡಬೇಕು ಅಂತಕ್ಕಂತಹ ಒಂದು ಸಂಚನ್ನು ಕೂಡ ಮಾಡ್ತಾ ಇದ್ದ. ಆಮೇಲೆ ರಜಪೂತರ ಹೋರಾಟಗಾರರು, ರಜಪೂತರ ಒಂದು ಹೋರಾಟ, ತಮ್ಮ ರಾಜ್ಯವನ್ನು ಕಳೆದುಕೊಂಡಿರ್ತಕ್ಕಂಥ ಅನೇಕ ಹಿಂದೂ ರಜಪೂತ ಅರಸರು ಕೂಡ ಮರಳಿ ತಮ್ಮ ಸಾಮ್ರಾಜ್ಯವನ್ನು ಪಡಿಬೇಕು ಅಂತಕ್ಕಂಥ ಇಚ್ಛೆಯಿಂದ ಮತ್ತೊಮ್ಮೆ ಅವರು ಕೂಡ ಏನಪ್ಪ ಅಂದರೆ ತಮ್ಮ ಹೋರಾಟವನ್ನು ಪ್ರಾರಂಭಿಸಿದರು. ಇದು ಕೂಡ ಇಲ್ತಮಶನ ಏನಪ್ಪ ಅಂದರೆ ತಾನು ಪಟ್ಟಕ್ಕೆ ಬಂದ ಇರತಕ್ಕಂಥ ಸಂದರ್ಭದಲ್ಲಿ ಇರುವ ಪ್ರಮುಖ ಸಮಸ್ಯೆಗಳಾಗಿದ್ವು ಅಂತ ನಾವು ನೋಡ್ಬೋದು. ಈ ರೀತಿಯಾಗಿ ಇಲ್ತಮಶು ಕ್ರಿಶಕ 1211ರಲ್ಲಿ ಸುಲ್ತಾನ ಪದವಿ ಗಳಿಸಿದ್ರೂ ಕೂಡ ಅನೇಕ ಆರಂಭಿಕ ಸಮಸ್ಯೆಗಳು ಎದುರಿಸೋದಕ್ಕೆ ಒಂದು ಎದುರಾಗುತ್ತೆ. ಆ ಸಂದರ್ಭದಲ್ಲಿ ಆ ಎಲ್ಲ ಸಮಸ್ಯೆಗಳನ್ನು ಅವನು ಸಮರ್ಥವಾಗಿ ಎದುರಿಸಿ ಕ್ರಿಶಕ 1236ರವರೆಗೆ ಸಮರ್ಥವಾಗಿರ್ತಕ್ಕಂಥ ಆಳ್ವಿಕೆಯನ್ನು ನೀಡ್ತಾನೆ. ಕುತ್ಬುದ್ದೀನ್ ಐಬಕ್ಕು ದೆಹಲಿ ಸುಲ್ತಾನರ ಆಳ್ವಿಕೆಯನ್ನು ಪ್ರಾರಂಭಿಸಿದರೆ ಆ ಒಂದು ಶೈಶಾವಸ್ಥೆಯಲ್ಲಿರ್ತಕ್ಕಂಥ ಬಾಲ್ಯಾವಸ್ಥೆಯಲ್ಲಿರ್ತಕ್ಕಂಥ ರಾಜ್ಯವನ್ನು ರಕ್ಷಣೆ ಮಾಡಿ ಅದನ್ನು ಬೆಳೆಸಿರ್ತಕ್ಕಂಥ ಕೀರ್ತಿ ಯಾರಿಗೆ ಸಲ್ಲತ್ತೆ? ಇಲ್ತಮಶನ ಸಲ್ಲತ್ತೆ ಅಂತಕ್ಕಂಥದ್ದು ನಾವು ನೋಡ್ಬೋದು. ವಿದ್ಯಾರ್ಥಿಗಳೇ, ಇಲ್ಲಿವರೆಗೆ ನಾವೇನಪ್ಪ ಅಂದರೆ ಇಲ್ತಮಶನ ಜೀವನ, ಅವನ ಏಳಿಗೆ ಏನಪ್ಪ ಅಂದರೆ ನಾವು ಅಧ್ಯಯನವನ್ನು ಮಾಡಿದ್ವಿ. ಮುಂದಿನ ಇನ್ನೂ ಹೆಚ್ಚಿನ ಅಧ್ಯಯನಕ್ಕಾಗಿ ಈ ಒಂದು ವಿಷಯದ ಪುಸ್ತಕವನ್ನು ನೀವು ಅಧ್ಯಯನ ಮಾಡ್ಬೋದು. ಧನ್ಯವಾದಗಳು.